ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಇನ್ನೂ ಕೂಡ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡುವ ಪ್ರತಿಯೊಂದು ವಿಡಿಯೋನು ಕೂಡ ನಿಮ್ಗೆ ನೋಟಿಫಿಕೇಶನ್ ಬರ್ತದೆ. ಕದಂಬ ರಾಜವಂಶವು ಭಾರತದ ಆಧುನಿಕ ಕರ್ನಾಟಕದ ಪ್ರಾಚೀನ ರಾಜಮನೆತನವಾಗಿದ್ದು, ಉತ್ತರ ಕರ್ನಾಟಕವನ್ನು ಮತ್ತು ಇಂದಿನ ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಯಿಂದ ಕೊಂಕಣವನ್ನು ಆಳುತ್ತಿತ್ತು. ಈ ರಾಜ್ಯವನ್ನು ಸುಮಾರು ಮುನ್ನೂರ ನಲವತ್ತೈದರಲ್ಲಿ ಮಯೂರ ಶರ್ಮ ಕೂಡ ಸ್ಥಾಪಿಸಿದ್ದನು ಮತ್ತು ನಂತರದ ಕಾಲದಲ್ಲಿ ಸಾಮ್ರಾಜ್ಯಶಾಹಿ ಪ್ರಮಾಣದಲ್ಲಿ ಬೆಳೆಯುವ ಸಾಮರ್ಥ್ಯವನ್ನು ಕೂಡ ತೋರಿಸಿದ್ದನು. ಅವರ ಸಾಮ್ರಾಜ್ಯಶಾಹಿ ಮಹತ್ವಾಕಾಂಕ್ಷೆಗಳ ಸೂಚನೆಯನ್ನು ಅದರ ಆಡಳಿತಗಾರರು ಮತ್ತು ಊಹಿಸಿದ ಶೀರ್ಷಿಕೆಗಳು ಮತ್ತು ವಿಶೇಷಗಳು ಮತ್ತು ಉತ್ತರ ಭಾರತದ ವಾಕಟರು ಮತ್ತು ಗುಪ್ತರಂತಹ ಇತರ ರಾಜ್ಯಗಳು ಕೂಡ ಮತ್ತು ಸಾಮ್ರಾಜ್ಯಗಳೊಂದಿಗೆ ಅವರು ಇಟ್ಟುಕೊಂಡಿದ್ದ ವೈವಾಹಿಕ ಸಂಬಂಧಗಳಿಂದ ಕೂಡ ಒದಗಿಸಲಾಗುತ್ತದೆ. ಇನ್ನು ಮಯೂರ ಶರ್ಮನು ಬಹುಶಃ ಕೆಲವು ಸ್ಥಳೀಯ ಬುಡಕಟ್ಟು ಜನಾಂಗಗಳ ಸಹಾಯದಿಂದ ಕಾಂಚಿ ಪಲ್ಲವರ ಸೈನ್ಯವನ್ನು ಕೂಡ ಸೋಲಿಸಿ ಸಾರ್ವಭೌಮತ್ವವನ್ನು ಪ್ರತಿಪಾದಿಸಿದನು. ಕಾಕುಸ್ಥವರ್ಮನ ಆಳ್ವಿಕೆಯಲ್ಲಿ ಕದಂಬ ಶಕ್ತಿಯು ಕೂಡ ಉತ್ತುಂಗಕ್ಕೇರಿತ್ತು. ಕದಂಬರು ಪಶ್ಚಿಮ ಗಂಗಾ ರಾಜವಂಶದ ಸಮಕಾಲೀನವರಾಗಿದ್ದರು ಮತ್ತು ಅವರು ಒಟ್ಟಾಗಿ ಸ್ವಾಯತ್ತತೆಯೊಂದಿಗೆ ಭೂಮಿಯನ್ನು ಕೂಡ ಆಳಲು ಆರಂಭಿಕ ಸ್ಥಳೀಯ ರಾಜ್ಯಗಳನ್ನು ಕೂಡ ರಚಿಸಿದ್ದರು. ಇನ್ನು ಆರನೇ ಶತಮಾನದ ಮಧ್ಯಭಾಗದಿಂದ ಈ ರಾಜವಂಶವು ಐನೂರು ವರ್ಷಗಳಿಗೂ ಕೂಡ ಹೆಚ್ಚು ದೊಡ್ಡ ಕನ್ನಡ ಸಾಮ್ರಾಜ್ಯಗಳಾದ ಚಾಲುಕ್ಯ ಮತ್ತು ರಾಷ್ಟ್ರಕೂಟ ಸಾಮ್ರಾಜ್ಯಗಳ ಸಮಾಂತರಾಗಿ ಕೂಡ ಆಳ್ವಿಕೆ ನಡೆಸುತ್ತಲೇ ಇತ್ತು. ಈ ಸಮಯದಲ್ಲಿ ಅವರು ಸಣ್ಣ ರಾಜವಂಶಗಳಾಗಿ ಕವಲೊಡೆದರು ಮತ್ತು ಇವುಗಳಲ್ಲಿ ಗಮನಾರ್ಹವಾದವು ಗೋವಾದ ಕದಂಬರು ಹಾಗೂ ಅರಸಿಯ ಕದಂಬರು ಮತ್ತು ಅಂಗಳ ಕದಂಬರು. ಕದಂಬ ಪೂರ್ವ ಯುಗದಲ್ಲಿ ಕರ್ನಾಟಕ ಪ್ರದೇಶವನ್ನು ನಿಯಂತ್ರಿಸುತ್ತಿದ್ದ ಆಡಳಿತ ಕುಟುಂಬಗಳಾದ ಮೌರ್ಯರು ಮತ್ತು ನಂತರದ ಶಾತವಾಹನರು ಈ ಪ್ರದೇಶದ ಸ್ಥಳೀಯರಾಗಿರಲಿಲ್ಲ ಮತ್ತು ಆದ್ದರಿಂದ ಅಧಿಕಾರದ ಕೇಂದ್ರವು ಇಂದಿನ ಕರ್ನಾಟಕದ ಹೊರಗೆ ವಾಸಿಸುತ್ತಿದ್ದರು. ಆಡಳಿತ ಮಟ್ಟದಲ್ಲಿ ಮಣ್ಣಿನ ಭಾಷೆಯಾದ ಕನ್ನಡವನ್ನು ಬಳಸಿದ ಮೊದಲ ಸ್ಥಳೀಯ ರಾಜವಂಶ ಎಂದರೆ ಅದು ಕದಂಬರು. ಕರ್ನಾಟಕದ ಇತಿಹಾಸದಲ್ಲಿ ಈ ಯುಗವು ಈ ಪ್ರದೇಶದ ಅಭಿವೃದ್ಧಿಯನ್ನು ಶಾಶ್ವತ ಭೌಗೋಳಿಕ ರಾಜಕೀಯ ಘಟಕವಾಗಿ ಮತ್ತು ಕನ್ನಡವನ್ನು ಪ್ರಮುಖ ಭಾಷೆಯನ್ನಾಗಿ ಅಧ್ಯಯನ ಮಾಡುವಲ್ಲೂ ಕೂಡ ವಿಶಾಲ ಆಧಾರಿತ ಐತಿಹಾಸಿಕ ಆರಂಭಿಕ ಹಂತವಾಗಿ ಕಾರ್ಯನಿರ್ವಹಿಸುತ್ತದೆ. ಆದಾಗ್ಯೂ ಕದಂಬದ ಮೂಲದ ಬಗ್ಗೆ ಹಲವಾರು ದಂತಕಥೆಗಳಿವೆ. ಅಂತಹ ಒಂದು ದಂತಕಥೆಯ ಪ್ರಕಾರ ಈ ರಾಜವಂಶದ ಜನಕ ತ್ರಿಲೋಚನ ಕದಂಬ ಮಯೂರ ಶರ್ಮನ ತಂದೆ ಎಂಬ ಮೂರು ಕಣ್ಣುಗಳ ನಾಲ್ಕು ತೋಳಗಳ ಯೋಧನಾಗಿದ್ದು, ಅವನು ಕದಂಬ ಮರದ ಕೆಳಗೆ ಶಿವದೇವರ ಬೆವರಿನಿಂದ ಕೂಡ ಹೊರಹೊಮ್ಮಿದನು. ಮತ್ತೊಂದು ದಂತಕಥೆಯ ಪ್ರಕಾರ ಮಯೂರ ಶರ್ಮನು ಶಿವ ಮತ್ತು ಭೂದೇವಿ ಅಂದರೆ ಭೂಮಿಯ ದೇವತೆಗೆ ಜನಿಸಿದನೆಂದು ಹೇಳುವ ಮೂಲಕ ಅದನ್ನು ಕೂಡ ಸರಳೀಕರಿಸಲು ಕೂಡ ಪ್ರಯತ್ನಿಸುತ್ತದೆ. ಇತರ ದಂತಕಥೆಗಳು ಅವರನ್ನು ಯಾವುದೇ ಅರ್ಥವಿಲ್ಲದೆ ನಾಗರು ಮತ್ತು ಉತ್ತರ ಭಾರತದ ನಂದರಿಗೂ ಕೂಡ ಜೋಡಿಸುತ್ತವೆ. ಸುಮಾರು ಸಾವಿರದ ನೂರ ಎಂಬತ್ತೊಂಬತ್ತರ ಶಾಸನವು ರಾಜ್ಯದ ಸ್ಥಾಪಕ ಕದಂಬರು ಕದಂಬ ಮರಗಳ ಕಾಡಿನಲ್ಲಿ ಜನಿಸಿದನೆಂದು ಕೂಡ ಹೇಳುತ್ತದೆ. ಅವನ ಅಂಗಗಳ ಮೇಲೆ ನವಿಲು ಗರಿಯಂತಹ ಪ್ರತಿಬಿಂಬಗಳನ್ನು ಹೊಂದಿದ್ದರಿಂದ ಅವರನ್ನು ಮಯೂರವರ್ಮನ್ ಎಂದು ಕೂಡ ಕರೆಯಲಾಯಿತು. ಇನ್ನು ತಾಳಗುಂದ ಶಾಸನದಿಂದ ರಾಜವಂಶದ ಸ್ಥಾಪಕ ರಾಜ ಮಯೂರ ಶರ್ಮನನ್ನು ಆರು ಮುಖದ ಯುದ್ಧ ದೇವರು ಸ್ಕಂದ ಅಭಿಷೇಕಿಸಿದನೆಂದು ಮತ್ತೊಂದು ದಂತಕಥೆ ಕೂಡ ತಿಳಿಸುತ್ತದೆ. ಆದಾಗ್ಯೂ ಕದಂಬರ ಭೌಗೋಳಿಕ ಮೂಲದ ವಿಷಯದ ಬಗ್ಗೆ ಇತಿಹಾಸಕಾರರಲ್ಲೂ ಕೂಡ ಭಿನ್ನಾಭಿಪ್ರಾಯಗಳಿವೆ. ಅವರು ಸ್ಥಳೀಯ ಮೂಲದವರೇ ಅಥವಾ ಉತ್ತರ ಭಾರತದಿಂದ ವಲಸೆ ಬಂದವರೇ ಎಂಬುದು ಕೂಡ ಇಲ್ಲಿ ಸ್ಪಷ್ಟವಾಗಿದೆ. ಕದಂಬ ಕುಟುಂಬದ ಸಾಮಾಜಿಕ ಕ್ರಮ ಕೂಡ ಚರ್ಚೆಯ ವಿಷಯವಾಗೂ ಕೂಡ ಬರುತ್ತಲೇ ಇರುತ್ತದೆ. ಇನ್ನು ತಾಳಗುಂದ ಶಾಸನದಲ್ಲಿ ವಿವರಿಸಿದಂತೆ ರಾಜ್ಯದ ಸ್ಥಾಪಕರು ಬ್ರಾಹ್ಮಣ ಜಾತಿಗೆ ಸೇರಿದವರೇ ಅಥವಾ ಸ್ಥಳೀಯ ಬುಡಕಟ್ಟು ಮೂಲದವರೇ ಎಂಬುದು ಇಲ್ಲಿ ಚರ್ಚೆಯ ವಿಷಯವಾಗಿದೆ. ಇನ್ನು ಚೋಪ್ರಾ ಮತ್ತು ಇತರರು ಕದಂಬರು ಬೇರೆ ಯಾರೂ ಅಲ್ಲ, ಅವರು ಸಂಗಮ ಯುಗದಲ್ಲಿ ಚೇರ ರಾಜ್ಯದೊಂದಿಗೆ ಅಂದರೆ ಆಧುನಿಕ ಕೇರಳದ ಸಂಘರ್ಷದಲ್ಲಿದ್ದರು ಮತ್ತು ಕದಂಬರು ಸಂಗಮ ಸಾಹಿತ್ಯದಲ್ಲಿ ಕದಂಬು ಮರ ಮತ್ತು ಹಿಂದೂ ದೇವರು ಸುಬ್ರಹ್ಮಣ್ಯನ ಟೊಟೆಮಿಕ್ ಆರಾಧಕರು ಎಂದು ಕೂಡ ಉಲ್ಲೇಖಿಸಲಾಗಿದೆ. ಆದಾಗ್ಯೂ ಆರ್ ಎನ್ ನಂದಿ ಅವರ ಪ್ರಕಾರ ಶಾಸನವು ಸುಂದರವಾದ ಕದಂಬ ಹೂವುಗಳನ್ನು ಹೊಂದಿರುವ ಟೊಟೆಮ್ ಮರವನ್ನು ನೋಡಿಕೊಳ್ಳುವ ಮೂಲಕ ಕುಟುಂಬವು ತನ್ನ ಹೆಸರನ್ನು ಪಡೆದುಕೊಂಡಿದೆ ಎಂದು ಹೇಳುವುದರಿಂದ ಇದು ಅವರ ಬುಡಕಟ್ಟು ಮೂಲದ ಸೂಚನೆಯಾಗಿದೆ. ಆದಾಗ್ಯೂ ಇತಿಹಾಸಕಾರರಾದ ಶಾಸ್ತ್ರಿ ಮತ್ತು ಕಾಮತ್ ಕುಟುಂಬವು ಬ್ರಾಹ್ಮಣ ಜಾತಿಗೆ ಸೇರಿದ್ದು ವೇದಗಳಲ್ಲಿ ನಂಬಿಕೆ ಇಟ್ಟಿತ್ತು ಮತ್ತು ವೈದಿಕ ಯಜ್ಞಗಳನ್ನು ಕೂಡ ಮಾಡಿತು ಎಂದು ಹೇಳಿಕೊಳ್ಳುತ್ತಾರೆ. ನಂತರ ತಾಳಗುಂದ ಮತ್ತು ಗುಡ್ನಾಪುರ ಶಾಸನಗಳ ಪ್ರಕಾರ ಅವರು ಮಾನವ ಗೋತ್ರಕ್ಕೆ ಸೇರಿದವರು ಮತ್ತು ಹರಿಪುತ್ರರು ಅಂದರೆ ಹರಿತಿ ವಂಶದ ವಂಶಸ್ಥರು. ಇದು ಅವರನ್ನು ಶಾತವಾಹನ ಸಾಮ್ರಾಜ್ಯದ ಸಮಾಂತ ಬನವಾಸಿಯ ಸ್ಥಳೀಯ ಚುಟುಗಳು ಮತ್ತು ಅವರ ನಂತರ ಬಂದ ಚಾಲುಕ್ಯರೊಂದಿಗೆ ಕೂಡ ಸಂಪರ್ಕಿಸುತ್ತದೆ ಎಂದು ಹೇಳಿಕೊಂಡಿದ್ದಾರೆ. ನಂತರ ರಾವ್ ಮತ್ತು ಮಿನಾಹನ್ ಪ್ರಕಾರ ಸ್ಥಳೀಯ ಕನ್ನಡಿಗರಾಗಿದ್ದರಿಂದ ಕದಂಬರು ಅಧಿಕಾರಕ್ಕೆ ಬಂದ ನಂತರ ತಮ್ಮ ಭಾಷೆ ಕನ್ನಡಕ್ಕೆ ಆಡಳಿತಾತ್ಮಕ ಮತ್ತು ರಾಜಕೀಯ ಪ್ರಾಮುಖ್ಯತೆಯನ್ನು ನೀಡಿದರು ಎಂದು ಹೇಳುತ್ತಾರೆ. ನಂತರ ಅವರ ಅತ್ಯಂತ ಹಳೆಯ ಶಾಸನಗಳಲ್ಲಿ ಒಂದಾದ ಯುವರಾಜ ಶಾಂತಿವರ್ಮನ ತಾಳಗುಂದ ಶಾಸನ ಸುಮಾರು ನಾನ್ನೂರೈವತ್ತು ಕದಂಬ ಸಾಮ್ರಾಜ್ಯದ ಉಗಮಕ್ಕೆ ಬಹುಶಃ ಕಾರಣವಾಗಿ ಬರಬಹುದು ಎಂದು ಕೂಡ ಹೇಳುತ್ತದೆ. ಇನ್ನು ಮಯೂರ ಶರ್ಮಾ ಇಂದಿನ ಕರ್ನಾಟಕ ರಾಜ್ಯದ ಶಿವಮೊಗ್ಗ ಜಿಲ್ಲೆಯಲ್ಲಿ ತಾಳಗುಂದದ ಸ್ಥಳೀಯನಾಗಿದ್ದನು ಮತ್ತು ಅವನ ಕುಟುಂಬಕ್ಕೆ ಅವನ ಮನೆಯ ಬಳಿ ಬೆಳೆದ ಕದಂಬ ಮರದಿಂದ ಆ ಹೆಸರು ಬಂದಿದೆ ಎಂದು ಕೂಡ ಹೇಳುತ್ತಾರೆ. ಇನ್ನು ಮಯೂರ ಶರ್ಮನು ತನ್ನ ಗುರು ಮತ್ತು ಅಜ್ಜ ವೀರಶರ್ಮನೊಂದಿಗೆ ಘಟಿಕ ಅಂದರೆ ಶಾಲೆಯಲ್ಲಿ ತನ್ನ ವೇದದಯ್ಯವನ್ನು ಮುಂದುವರಿಸಲು ಸುಮಾರು ಮುನ್ನೂರ ನಲವತ್ತೈದರಲ್ಲಿ ಕಾಂಚಿಗೆ ಹೇಗೆ ಹೋದನು ಎಂಬುದನ್ನು ಕೂಡ ಶಾಸನವು ವಿವರಿಸುತ್ತದೆ. ಅಲ್ಲಿ ಪಲ್ಲವ ಕಾವಲುಗಾರ ಮತ್ತು ಅಶ್ವಸಂಸ್ಥೆ ಅಂದರೆ ಕುದುರೆ ಬಲಿದಲ್ಲಿ ಅವನ ನಡುವಿನ ಕೆಲವು ತಪ್ಪು ತಿಳುವಳಿಕೆಯಿಂದ ಜಗಳ ಉಂಟಾಯಿತು. ಅದರಲ್ಲಿ ಮಯೂರ ಶರ್ಮ ಅವಮಾನಿತನಾದನು. ಇನ್ನು ಕೋಪಗೊಂಡ ಬ್ರಾಹ್ಮಣನು ತನ್ನ ಅಧ್ಯಯನವನ್ನು ನಿಲ್ಲಿಸಿದನು ಹಾಗೂ ಪಲ್ಲವರ ಮೇಲೆ ಸೇಡು ತೀರಿಸಿಕೊಳ್ಳಲು ಕಾಂಚಿಯನ್ನು ಬಿಟ್ಟು ಶಸ್ತ್ರಾಸ್ತ್ರಗಳನ್ನು ತೆಗೆದುಕೊಂಡನು ಹಾಗೂ ಅವನು ನಂಬಿಕಸ್ಥ ಅನುಯಾಯಿಗಳ ಗುಂಪನ್ನು ಕೂಡ ಒಟ್ಟುಗೂಡಿಸಿ ಪಲ್ಲವ ಸೈನ್ಯದ ಮೇಲೆ ಮತ್ತು ಅಂತರಪಾಲರನ್ನು ಅಂದರೆ ಗಡಿಕವಲುಗಾರರನ್ನು ಸೋಲಿಸಿ ಆಧುನಿಕ ಶ್ರೀಶೈಲ ಅಂದರೆ ಶ್ರೀ ಪರ್ವತ ಪ್ರದೇಶದ ದಟ್ಟ ಕಾಡುಗಳಲ್ಲಿ ತನ್ನನ್ನು ತಾನು ದೃಢವಾಗಿ ನೆಲೆಸಿಕೊಂಡನು. ಇನ್ನು ಪಲ್ಲವರು ಮತ್ತು ಕೋಲಾರ ಪ್ರದೇಶದ ಬೃಹತ್ ಬಣಗಳಂತಹ ಇತರ ಸಣ್ಣ ರಾಜರ ವಿರುದ್ಧ ಕೂಡ ದೀರ್ಘಕಾಲದ ಕಡಿಮೆ ತೀವ್ರತೆಯ ಯುದ್ಧದ ನಂತರ ಅವನು ಬಣಗಳು ಮತ್ತು ಇತರ ರಾಜ್ಯಗಳಿಂದ ಕಪ್ಪ ಕಾಣಿಕೆಗಳನ್ನು ವಿಧಿಸಲು ಕೂಡ ಸಾಧ್ಯವಾಯಿತು ಮತ್ತು ಅಂತಿಮವಾಗಿ ಸ್ವಾತಂತ್ರ್ಯವನ್ನು ಘೋಷಿಸಿದನು. ಇನ್ನು ತಾಳಗುಂದ ಶಾಸನವನ್ನು ಅರ್ಥೈಸಿಕೊಂಡ ಭಾರತ ಶಾಸ್ತ್ರಜ್ಞ ಲೊರನ್ಸ್ ಫ್ರಾಂಜ್ ಕಿಲ್ ಹಾರ್ನ್ ಪ್ರಕಾರ ಮಯೂರ ಶರ್ಮನನ್ನು ಹಿಡಿದಿಡಲು ಸಾಧ್ಯವಾಗದ ಕಾರಣ ರಾಜ ಸ್ಕಂದವರ್ಮನ ನೇತೃತ್ವದ ಪಲ್ಲವರು ಅರೇಬಿಯನ್ ಸಮುದ್ರ ಅಂದರೆ ಅಮರ ಅಥವಾ ಅಮರವ ಎಂದು ಕರೆಯಲಾಗುತ್ತದೆ ನಡುವಿನ ಪ್ರೇರಮರ ಅಥವಾ ಪ್ರೇರರಕ್ಕೆ ತನ್ನ ಸಾರ್ವಭೌಮತ್ವವನ್ನು ಒಪ್ಪಿಕೊಳ್ಳಬೇಕಾಯಿತು. ಇದನ್ನು ಮಧ್ಯ ಭಾರತದ ಪ್ರಾಚೀನ ಮಾಲ್ವ ಅಥವಾ ಮಧ್ಯ ಕರ್ನಾಟಕದ ತುಂಗಭದ್ರಾ ಅಥವಾ ಮಲಪ್ರಭಾ ಪ್ರದೇಶ ಎಂದು ಕೂಡ ಅರ್ಥೈಸಬಹುದು. ಇತಿಹಾಸಕಾರ ಮತ್ತು ಶಿಲಾಶಾಸನಕಾರ ಎಂ ಎಚ್ ಕೃಷ್ಣ ಅಯ್ಯಂಗಾರ್ ಅವರ ಪ್ರಕಾರ ಚಂದ್ರವಳ್ಳಿಯಲ್ಲಿರುವ ಮಯೂರ ಶರ್ಮನ ಒಂದು ತುಣುಕು ಶಾಸನವು ನೀರಿನ ಜಲಾಶಯಕ್ಕೂ ಕೂಡ ಸಂಬಂಧಿಸಿದೆ. ಇದರಲ್ಲಿ ಮಯೂರ ಶರ್ಮನ ಕದಂಬರ ಸಾಮ್ರಾಜ್ಯದ ಉತ್ತರ ಮತ್ತು ದಕ್ಷಿಣ ನೆರೆಹೊರೆಯವರಾಗಿ ಆಳಿದ ಎರಡು ಸಮಕಾಲೀನ ರಾಜ್ಯಗಳೆಂದರೆ ಅದು ಅಬೀರ ಮತ್ತು ಪೊನ್ನಟರ ಹೆಸರುಗಳು ಕೂಡ ತುಳುಕು ಹಾಕುತ್ತವೆ. ಇನ್ನು ತಾಳಗುಂದ ಶಾಸನವು ಮಯೂರ ಶರ್ಮನ ರಾಜ್ಯದ ಮೂಲ ಪುರುಷನೆಂದು ಕೂಡ ದೃಢಪಡಿಸುತ್ತದೆ. ಈ ಶಾಸನವು ಕಾಂಚಿ ಘಟನೆಯ ನಂತರ ಘಟನೆಗಳ ವಿವರಣಾತ್ಮಕ ವಿವರಣೆಯನ್ನು ಕೂಡ ನೀಡುತ್ತದೆ. ಹೀಗಾಗಿ ರಮೇಶ್ ಅವರ ಪ್ರಕಾರ ಕರ್ನಾಟಕದ ಮೊದಲ ಸ್ಥಳೀಯ ರಾಜ್ಯವು ನ್ಯಾಯಯುತ ಕೋಪದಿಂದ ಕೂಡ ಹುಟ್ಟಿಕೊಂಡಿತ್ತು ಮತ್ತು ಪಲ್ಲವ ರಾಜ ಸ್ಕಂದವರ್ಮನ್ ಮಲಪ್ರಭಾ ನದಿಯ ದಕ್ಷಿಣಕ್ಕೆ ಕದಂಬರ ಬೆಳೆಯುತ್ತಿರುವ ಶಕ್ತಿಯನ್ನು ಸಾರ್ವಭೌಮ ಶಕ್ತಿಯಾಗಿ ಗುರುತಿಸಲು ದಯೆ ಕೂಡ ತೋರಿದನು. ಆದಾಗ್ಯೂ ತಾಳಗುಂದ ಸ್ತಂಭದ ಶಾಸನದಂತಹ ಶಾಸನವು ಅನೇಕ ವಿವರಗಳಿಗೂ ಕೂಡ ಉತ್ತರಿಸದೆ ಬಿಡುತ್ತದೆ ಎಂದು ಮಂಜುದಾರ್ ಭಾವಿಸುತ್ತಾರೆ. ಇನ್ನು ಮೊರೆಸ್ ಮತ್ತು ಶಾಸ್ತ್ರಿ ಅವರಂತಹ ವಿದ್ವಾಂಸರು ಮಯೂರ ಶರ್ಮನು ತನ್ನ ಅಲಹಾಬಾದ್ ಶಾಸನದಲ್ಲಿ ಕಾಂಚಿಯ ಪಲ್ಲವ ರಾಜ ವಿಷ್ಣುಗೋಪನನ್ನು ಸೋಲಿಸಿದನೆಂದು ಕೂಡ ಹೇಳಿಕೊಳ್ಳುವ ಸಮುದ್ರಗುಪ್ತನ ಆಕ್ರಮಣದಿಂದ ಉಂಟಾದ ದಕ್ಷಿಣದಲ್ಲಿ ಉಂಟಾದ ಗೊಂದಲವನ್ನು ತನ್ನದಾಗಿಸಿಕೊಂಡಿರಬಹುದು ಎಂದು ಅಭಿಪ್ರಾಯಪಡುತ್ತಾರೆ. ಇನ್ನು ಪಲ್ಲವ ಶಕ್ತಿಯ ದುರ್ಬಲತೆಯ ಲಾಭವನ್ನು ಪಡೆದುಕೊಂಡು ಮಯೂರ ಶರ್ಮ ಹೊಸ ರಾಜ್ಯವನ್ನು ಸ್ಥಾಪಿಸುವಲ್ಲಿ ಯಶಸ್ವಿಯಾದನೆಂದು ಕೂಡ ತೋರುತ್ತದೆ. ಹೌದು ವೀಕ್ಷಕರೇ, ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗೋಣ. ನಮಸ್ಕಾರ ವೀಕ್ಷಕರೇ.